ಮೇಕೆದಾಟು ಯೋಜನೆಗೆ ಸುಪ್ರೀಂ ಕೋರ್ಟ್ ಅಸ್ತು, ರಾಜ್ಯದ ಪರ ತೀರ್ಪು. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ರಾಮನಗರ ಜಿಲ್ಲಾ ವತಿಯಿಂದ ಇಂದು ಐಜೂರು ಸರ್ಕಲ್ನಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿದ್ದಾರೆ.
ಇದು ಸಂತೋಷದ ವಿಚಾರ. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ನಿರಂತರವಾಗಿ 2015ರಿಂದ ಇಲ್ಲಿವರೆಗೂ ಕೂಡ ನಿರಂತರವಾಗಿ ವಿಭಿನ್ನ ರೀತಿಯಲ್ಲಿ ಹೋರಾಟಗಳನ್ನು ಮಾಡ್ಕೊಂಡು ಬರ್ತಾ ಇತ್ತು. ಅಂತ ಸಂದರ್ಭದಲ್ಲಿ ನಮಗೆ ಇವತ್ತು ಕೋರ್ಟ್ನ ಮುಖಾಂತರ ವಿಜಯ ಸಿಕ್ಕಿದೆ. ಏನು ತಮಿಳುನಾಡಿನವರು ಮೇಕೆದಾಟು ಅಣೆಕಟ್ಟನ್ನ ಕಟ್ಟಬಾರ್ದು ಅಂತೇಳಿ ನಮ್ಮ ವಿರುದ್ಧ ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿದ್ರು. ಇವತ್ತು ವಜಾ ಆಗಿದೆ. ನಾವು ಏನು 2015ರಲ್ಲಿ ಇಲ್ಲಿಂದ ಮೇಕೆದಾಟನ್ನ ಕಟ್ಟಲೇಬೇಕು ಅಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಬೈಕ್ ಯಾತ್ರೆಯನ್ನು ಹಮ್ಮಿಕೊಂಡಿತ್ತು. 2018ರಲ್ಲಿ ಹರವೆತ್ತಿನ ಪ್ರತಿಭಟನೆಯನ್ನು ಹಮ್ಮಿಕೊಂಡಿತ್ತು. 2021ರಲ್ಲಿ ಪಾದಯಾತ್ರೆಯನ್ನು ಹಮ್ಮಿಕೊಂಡು ನಾವು ಕನಕಪುರ ತಲುಪಿದಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ನಮ್ಮನ್ನ ಬಂಧಿಸುವ ಮುಖಾಂತರ ಈ ರಾಜ್ಯದ ಒಂದು ಕಾವೇರಿ ಹಕ್ಕು, ನೀರು ನಮ್ಮ ನೀರು ನಮ್ಮ ಹಕ್ಕು ಅಂತೇಳಿ ಅವರು ಪಾದಯಾತ್ರೆಯನ್ನು ಹೊರಟು ಇವತ್ತು ವಿಜಯ ಸಾಲಿಯನ್ನು ಹಾಯ್ದ್ರು. ಚುನಾವಣೆ ಸಂದರ್ಭದಲ್ಲಿ 136 ಸ್ಥಾನಗಳನ್ನು ಗೆಲ್ಲೋದಕ್ಕೆ ಮೇಕೆದಾಟು ಒಂದು ಪ್ರಮುಖ ಸ್ಥಳ. ಹಾಗಾಗಿ ಮೇಕೆದಾಟು ಯೋಜನೆನ ಇಟ್ಕೊಂಡು ನೀವೇನು ಇವತ್ತು ಗೆದ್ದಿದ್ದೀರಿ. ಮಾನ್ಯ ಉಪಮುಖ್ಯಮಂತ್ರಿಗಳೇ, ನೀವು ಮುಖ್ಯಮಂತ್ರಿ ಆಗಲು ಬಹಳ ಹರಸಾಹಸವನ್ನ ಪಡ್ತಾ ಇದ್ದೀರಿ. ನೀವು ಮುಖ್ಯಮಂತ್ರಿ ಆದ್ರೆ ಇಡೀ ಜಿಲ್ಲೆಯ ಜನ ಸಂತೋಷವನ್ನ ಪಡ್ತೀವಿ. ಹಾಗಾಗಿ ಈ ಮೂಲಕ ನಿಮ್ಗೆ ಹೇಳೋದಿಷ್ಟೇ, ನೀವೇನು ಮುಖ್ಯಮಂತ್ರಿ ಆಗೋದಕ್ಕೆ ಯೋಜನೆಯನ್ನು ತರ್ತಾ ಇದೀವಿ, ಅದೇ ರೀತಿ ಈ ಮೇಕೆದಾಟು ಕಟ್ಟೋದಕ್ಕೆ ಕೇಂದ್ರ ಸರ್ಕಾರದ ಒಪ್ಪಿಗೆಯನ್ನ ಪಡೆದು ರಾಜ್ಯ ಸರ್ಕಾರ ಕೂಡ ಹೊಂದಾಣಿಕೆಯನ್ನ ಪಡೆದು ಮೇಕೆದಾಟು ಅಣೆಕಟ್ಟೆಯನ್ನ ಈ ಕೂಡಲೇ ಸ್ಥಾಪನೆಯನ್ನ ಮಾಡಬೇಕು. ಹಣವನ್ನ ಇಟ್ಟಿದ್ದೀವಿ ಅಂತ ಹಿಂದೆ ಹೇಳಿದ್ರಿ. ನಾವು ನಿಮ್ಮ ಜೊತೆ ನಿರಂತರವಾಗಿ ಕೇಂದ್ರ ಸರ್ಕಾರದ ವಿರುದ್ಧವಾಗ್ಬೋದು, ಯಾರ ವಿರುದ್ಧವಾದ್ರೂ ಕೂಡ ನಾವು ನಿಮ್ ಜೊತೆ ಇರ್ತೇವೆ. ನಾವು ಈ ಅಣೆಕಟ್ಟನ್ನ ಕಟ್ಟಿ ತೀರ್ಲೇಬೇಕು ಅಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಈ ಮೂಲಕ ಮನವಿಯನ್ನ ಮಾಡುತ್ತೆ.